Akashvani.
ಓಂ ನಮೋ ಓಂ ನಮೋ ಓಂ ನಮೋ ಓಂ ನಮೋ.
ರಾಮಾಯಣ ರಸಪ್ರಸಂಗಗಳು ಕುವೆಂಪು ಅವರ ಶ್ರೀ ರಾಮಾಯಣ ದರ್ಶನಂ ಮಹಾಕಾವ್ಯದಿಂದ ಆಯ್ದ ರಸಪ್ರಸಂಗಗಳ ವಾಚನಾಭಿನಯ.
ರಾಮಂಗೆ ಮೊದಲಲ್ತೆ ರಾಮಾಯಣಂ, ಮುನ್ನಲ್ತೆ ಪಿರಿದಲ್ತೆ ಮೈಯಲ್ತೆ ಮನೆಯಲ್ತೆ ರಾಮಾಯಣಂ.
ಪ್ರಸ್ತುತಿ ಗಜಾನನ ಯುವಕ ಮಂಡಲ.
ರಾಮನಾಮದ ಮಹಿಮೆ ರಾಮಂಗೆ ಮಿಗಿಲೆಂಬುವಲ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕರ್ನಾಟಕ ಸರ್ಕಾರ.
ಸರ್ಕಾರವು ವಿಶೇಷ ಘಟಕ ಯೋಜನೆಯಡಿ ವಿಶೇಷ ನಿಧಿಯನ್ನು ಸ್ಥಾಪಿಸಿ ಅನುದಾನವನ್ನು ಮಂಜೂರು ಮಾಡಿ ತಮ್ಮ ಪ್ರತಿಭಾ ಪ್ರದರ್ಶನಕ್ಕೆ ಪರಿಶಿಷ್ಟ ವರ್ಗದ ಕಲಾವಿದರು ಮತ್ತು ಸಂಸ್ಥೆಗಳಿಗೆ ಅವಕಾಶಗಳನ್ನು ಮತ್ತು ಆರ್ಥಿಕ ನೆರವನ್ನು ಒದಗಿಸುತ್ತಿದೆ.
ಜನಪರ ಉತ್ಸವಗಳು, ಕನ್ನಡ ಭಾಷೆಯಲ್ಲಿ ಎಂಫಿಲ್ ಮತ್ತು ಪಿಎಚ್ಡಿ ಮಾಡುವ ಪರಿಶಿಷ್ಟ ಪಂಗಡದ ಸಂಶೋಧಕರಿಗೆ ಹಸ್ತಪ್ರತಿ ಮುದ್ರಣಕ್ಕೆ ಧನಸಹಾಯ.
ಕನ್ನಡ ಮತ್ತು ಸಂಸ್ಕೃತಿಯ ಉಳಿಸಿ ಬೆಳೆಸುವ ದಿಶೆಯಲ್ಲಿ ಕಂಕಣಬದ್ಧವಾಗಿದೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ.
ಕೇಳಿ ರಾಮಾಯಣ ರಸಪ್ರಸಂಗಗಳು.
ರಾಮಾವತಾರ ಕಿಂ ಗುರುತರಂ ತಾನೈಸೆ ರಾಮಾಯಣ ದರ್ಶನಂ, ರಾಮಾಯಣ ದರ್ಶನಂ, ರಾಮಾಯಣ ದರ್ಶನಂ, ರಾಮಾಯಣ ದರ್ಶನಂ.
ಹಿಂದಿನ ಅಧ್ಯಾಯದಲ್ಲಿ ಕಾಡಿಗೆ ಹೊರಟ ರಾಮ ಲಕ್ಷ್ಮಣ ಸೀತೆಯರ ರಥದ ಹಿಂದೆ ಓಡೋಡಿ ಬಟ್ಟೆ ಬೆಂತರನಂತೆ ನಡುಬೀದಿಯಲ್ಲಿ ಬಿದ್ದು ಗೋಳಿಡುತ್ತಿರುವ ಕೌಸಲ್ಯೆ ಸುಮಿತ್ರೆಯರು ರಾಜಮಂದಿರಕ್ಕೆ ತರುವಲ್ಲಿಯ ತನಕ ಕೇಳಿದ್ದೇವೆ. ಇಂದಿನ ಓದಿನಲ್ಲಿ ಹುಚ್ಚೇರ್ದ ಅಮಲಿನಲ್ಲಿರುವ ದಶರಥನು ರಾಮನ ಕೂಗಿ ಕರೆ ಕರೆದು ಓಡೋಡಿ ಧರೆಯ ಕೆಳಗೆ ಉರುಳಿ ಮೈಯೆಲುಬು ಮುರಿಸಿಕೊಳ್ಳುತ್ತಾನೆ. ಸಂತೈಸಲು ಬಂದವರನ್ನೆಲ್ಲ, ಕೈಗೆ ಸಿಕ್ಕವರನ್ನೆಲ್ಲ ಬಡಿಯುತ್ತಾ ಕೊನೆಗೆ ಯಾರೂ ಕೈಗೆ ಸಿಗದಿರಲು ತನ್ನ ಕಣ್ಣನ್ನು ತಾನೇ ಕಿತ್ತುಕೊಳ್ಳುವನು. ತನ್ನಂಗೈಯಲ್ಲಿ ರಕ್ತ ಸೋರುತ್ತಿರುವ ಆ ತನ್ನ ಕಂಗಳನ್ನು ಹಿಡಿದು ಕೈಕೆಗೆ ತೋರಿಸಿ ರೂಪಕ್ಕೆ ಮರುಳಾದ ತನ್ನನ್ನು ತಾನೇ ಬೈದುಕೊಳ್ಳುತ್ತಾನೆ.
ಕಂಗಳನ್ನು ಕಳೆದುಕೊಂಡ ಆ ಕತ್ತಲಲ್ಲಿ ದಶರಥಗೆ ಶ್ರವಣಕುಮಾರನ ತಂದೆ ತಾಯಿಗಳು ಕಾಣಿಸುತ್ತಾರೆ. ರಾಮಾವತಾರದ ಮಹಿಮೆ ಕಾಣಿಸುತ್ತದೆ. ತನ್ನ ಮಗನಾಗಿ ಹುಟ್ಟಿದ್ದಕ್ಕೆ ರಾಮನಿಗೆ ನಮಸ್ಕರಿಸುತ್ತಾ ದಶರಥ ಸುನಿಗುತ್ತಾನೆ. ಪ್ರೇಯಸಿಯ ರೂಪ ಮೋಹ ಜ್ವಾಲೆಯೊಳ್ ಕುದಿದು ಬೆಂದು ಮೇಣ್ ಪ್ರಿಯ ಪುತ್ರ ವಾತ್ಸಲ್ಯ ಮಧುವಿನೊಳ್ ಮುಳುಗಿ ಮಿಂದ ಆ ನೃಪೋನ್ಮಾದವತಿ ವಿಷಮತೆಗೆ ನೆಗೆದುದ ಈ ಭೀಷಣತೆವೆತ್ತು. ನಡುರಾತ್ರಿಯೋಳು ಸಜ್ಜೆಯಿಂ ನೆಗೆದೆಳೆದು ಕಣ್ಮುಚ್ಚದೆಯೇ ಕಾಯ್ದು ಕುಳಿತಿರ್ದ ಕೌಸಲ್ಯಯಂ ದಶರಥ.
ಕೈಕೇ ಬಾ ಬಾ,
ಕೈಕೇ ಬಾ ಬಾರೆನುತೆ ತುಡುಕಿ ತೊಡೆ ಏರಿಸುತೆ ಬಿಗಿದಪ್ಪಿ ಮುತ್ತಿಡುತೆ ನಗೆ ತೊಡಗಿದನ್. ಕೂಡೆ
ತೊಲಗು ತೊಲಗು
ತೊಲಗು ತೊಲಗೆಂದೊರಲಿ ತಳ್ಳಿದನ್ ರಾಮನಂ ಕೂಗಿ ಗೋಳಾಡಿ.
ರಾಮ ರಾಮಚಂದ್ರ ಕರೆ ಕೈಕೇಯಂ
ಎನಲ್ಲಾಕೆ ಬರೆ ಬೀಸಿದನ್ ಮೊಗಕ್ಕೆ ಮೋದಿ ಪರಿವಾಣಮಂ. ಶೂನ್ಯಮನೆ ಪಿಡಿದೆಳಸಿ ಬೋಳೈಸಿದನ್ ಲಲ್ಲೆಗೈಯುತೆ ಕುಮಾರನ ಮುದ್ದು ವೆಸರಂ ಮೆಲ್ಲನುಚ್ಚರಿಸಿ.
ರಾಮಚಂದ್ರ ರಾಮಚಂದ್ರ,
ಬೆಳಗಾಗಿ ನೇಸರ ಐತರೆ
ನಂದಿಸು ನಂದಿಸ ಸೂರ್ಯನ್,
ನಂದಿಸ ಸೂರ್ಯನ ಎನುತ ಆಣತಿಯ ನಿತ್ತು ಮೂದಲಿಸಿದನ್ ಗುರು ವಸಿಷ್ಠನಂ. ಕೂಗಿದನ್ ಪೆಸರಿಂ ಸುಮಂತ್ರನಂ.
ಸುಮಂತ್ರ
ಪೇಳೆ ಬರಲಿಲ್ಲ ಎಂದು ಶಪಿಸಿದನ್ ಸರ್ವರಂ ನೀಚ ವಾಕ್ಯಗಳಿಂ ಬಾಯಿಗೆ ಬಂದಂತೆ ಒಲ್.
ಎಲ್ಲಿ ಸತ್ತಿರಿ ಮೂರ್ಖರಿರ.
ಬಯಲಿನಂಗಳದಲ್ಲಿ ಕಂದನಂ ಕಂಡಂತೆ ಕೈಚಾಚಿ ಕರೆ ಕರೆದು ತಡೆದರಂ ಬಡಿದಿಕ್ಕಿ ಮುನ್ನುಗ್ಗು ತೋಡೋಡಿ ಧುಮುಕಿದನ್ ಕುಟ್ಟಿ ಮದಿನ ಆಳೆತ್ತರದ ಕೀಳ್ಗೆ ಮೈ ಎಲ್ಲವೂ ಕೀಲುಳುಕುವಂತೆ. ಹಾಹಾರವಂ ನೆರೆದ ಪೆಣ್ಗಂಡು ಗೊರಲುಗಳಿಂದ ಒಮ್ಮೊಮ್ಮಿಂಗೆ.
ರಾಮನಂ ಗಂಗೆಯೆಡೆ ಬೀಳ್ಕೊಂಡು ಬಂದ ಆ ಸುಮಂತ್ರನ್ ಕಂಡನ್ ಈ ಶೋಚನೀಯ ಸ್ಥಿತಿಯ ರಾಜೇಂದ್ರನಂ. ಕಣ್ತೊಯ್ದು ಕರಪುಟಾಂಜಲಿ ಎತ್ತಿ ನಿಂದ ಸುಮಂತ್ರನಂ ಗುರುತಿಸಲ್ಕಾರದ ಪೃಥ್ವಿಪತಿ ದಶರಥಂ ಮಂಕುಗಣ್ಣಿಂ ದಿಟ್ಟಿಸಿರ್ದನು ಶವಾಕ್ಷಿಯೋಲ್ ನಿರ್ಜೀವವೆನೆ ನಿಶ್ಚಲಂ. ಪೇಳಲಾಟಿಸಲ್ ಮಂತ್ರಿ ರಘುರಾಮ ಸಂದೇಶಮಂ ಮೌನದಿಂ ಕೇಳ್ದನು ಶಿಲಾಪ್ರತಿಮೆಯೋಲ್. ಕೇಳುತ್ತಾಲಿಸುತೆ ಶೋಕದ ಅಶನಿಯ ಹೊಯ್ಲಿಗುರುಳಿದನ್ ಮಂಚದಿಂ ನೆಲಕೆ. ಹೋ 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 ಎಂದೊದರುತಲ್ಲಿರ್ದ ಸ್ತ್ರೀಜನಂ ತೋಳ್ಗಳೆರಡಂ ನೆಗಹಿ ಪಳಯಿಸಿರಲ್ ಆ ಗೋಳ್ಗೆ ಪತ್ತನ ಸಮಸ್ತ ಮಾಬಾಲ ವೃದ್ಧರ್ ವೆರಸಿ ಕೆಡೆದುದೈ ರೋದನ ಸಮುದ್ರಮಂ.
ಅಯ್ಯೋ,
ಮೇಲೆತ್ತಿ ಮಲಗಿಸಿದರ್ ಅರಸನಂ ಕೌಸಲ್ಯ ಸುಮಿತ್ರಯರ್ ತವಿಸಿದರ್ ಮುಚ್ಚೆಯಿಂ ಶಿಶಿರೋಪಚಾರದಿಂ. ಸಂತವಿಟ್ಟರ್ ವಾಮದೇವನ್ ವಶಿಷ್ಠಾದಿ ಗುರುವರರ್ ತಮ್ಮಾಡಿತಕ್ಕೆ ತಾವೇ ದುಃಖಿಸುತ್ತೆ. ಗುರುವರೇಣ್ಯರ ನುಡಿಗೆ ದೊರೆಯೇರ್ದ ಅಳಲ್ ವೆಂಕೆ ನೂರ್ಮಡಿಸಿ ತುಕ್ಕಿದುದು. ತೆಕ್ಕನೆಯೇ ತಡೆಗೊಂಡ ಹೊಳೆಯುರ್ಕಿ ದಡಗಳಂ ಮುಚ್ಚಿಕೊಳ್ಳುವ ತೆರದಿ ರಾಜೇಂದ್ರನಾತ್ಮಮಂ ಛಿದ್ರ ಛಿದ್ರಂಗೈವ ರಭಸದಿಂ ಬಳಿ ಇರ್ದರಂ ಬಡಿದು ಬಡಿದಟ್ಟಿ ಕೈಗಾರುಂ ಮೆಟುಕದಿರೆ ಸಿಟ್ಟು ಸೀಕರಿ ಸುರಿಯೆ. ತನ್ನ ಕಣ್ಣಂ ತಾನೇ ಕೀಳ್ತನ್ನ ಮಮ ಭೀತಿ ಬಡಿಯಲ್ಕೆ ನೋಳ್ಪರ್ಗೆ ಕೂಗಿದನ್ ಕೈಕೆಯಂ.
ಕೈಕೆ
ನೆಣವಸೆಯ ನೆತ್ತರಂ ಸೋರಿರ್ದ ಕಣ್ಣದಂ ಕೈಯಲ್ಲಾಂತು ಸುಟ್ಟಿದೋರ್ದು ಕನಲ್ದು.
ದೇಶ ಕೋಸಲವಿದೆಕೋ ಕರತಲ ಮಲಕಮೆನೆ ಕಂಗೊಳಿಸುತ್ತಿದೆ. ನನ್ನ ರಾಮನಿಯನಗೆ ಕೊಡ ನಯನಾಭಿರಾಮನಂ ಕಣ್ಣಾರ್ವಿನಂ ನೋಡಿ ತೊರೆವೆನಸುವಂ. ಪ್ರಿಯಾತಮ ಪಿಶಾಚಿನಿ ಕೈಕೆ ಪಾಳ್ಗಣ್ಗಳಿವೆ ಕಾರಣಂ ನಿನ್ನ ರೂಪಲ್ತು. ಪಾಳ್ಗಣ್ಗಳಿವೆ ಕಾರಣಂ ನಿನ್ನ ರೂಪಲ್ತು. ರಾಣಿ, ಈಗೆಲ್ಲಿ ಪೇಳ ನಿನ್ನ ರೂಪ ಪಾಪಂ.
ಓ ಅಂಧ ತಾಪಸ, ನಿನ್ನ ಕಂದನಂ ನೀರ್ ಕುಡಿಯುವ ಕೋಳ್ಮಿಗಂಗೆತ್ತು ಕಣ್ಣರಿಯದ ಕಳ್ತಳೋಳ್ ಶಬ್ದವೇದಿ ಧನುರ್ವಿದ್ಯಾ ಪ್ರತಿಷ್ಠೆಯಿಂ ಕೊಂದುದಕ್ಕೆ ವಿಧಿ ನನಗೆ ವಿಧಿಸಿದಿ ಶಾಪಮಂ ಕಾಣ್ ಕಾಣ್. ಇದೇನ್ ಶಾಂತಿ ತುಂಬುತಿಹುದೆನ್ನಾತ್ಮಮಂ, ಮತ್ತಿದೇನ್ ಕಾಂತಿ, ಆಹಾ ಬೆಳಕೆ, ನೀಂ ಕಣ್ಕಿಡಲ್ ಕಣ್ದೆರೆವೆಯಲ್ತೆ, ಕುರುಡಿನ ಮಹಿಮೆ ಕುರುಡಂಗೆ ಗೋಚರಂ. ಏಂ ದಿವ್ಯ ದರ್ಶನಂ. ಓ ರಾಮ, ಇದಕ್ಕೆ ನೀನು ಅಡವಿಗೊಲಿದುದೆ? ಈಗಳರಿತೆನೈ ಕ್ರತುಪುರುಷನ ಅಂದಿತ್ತ ಸಂದೇಶದ ಅರ್ಥಮಂ. ನನ್ನ ಮಗನಾದುದಕ್ಕೆ ನಿನಗಿದೋ ನಮಸ್ಕಾರಂ. ಧನ್ಯನಾದೆನ್ ದೇವಾ, ಧನ್ಯನಾದೆನ್, ಧನ್ಯನಾದೆನ್ ದೇವಾ, ಧನ್ಯನಾದೆನ್.
ಓಡಿದಳ್ ನೆರವಿಯಲ್ಲಾ ಗೂನಿ ಮಂಥರೆ, ಆ ವಿಕೃತಿಗೆತ್ತಣಂ ಬೀಭತ್ಸ ಭೀತಿ. ಕೈಕೇಯ ಕುಬ್ಜೆ ತನ್ನೆಡೆಗೆ ಬರ್ಪ ಅನಿತರೊಳ್ ಬಂದುದೈ ಮೃತ್ಯು ದಶರಥಗೆ. ವಿಕೃತಿ ಇದಿರೊಳ್ ಪ್ರಕೃತಿಯೋರ್ ಚೆಲ್ವು ಬರ್ಪಂತೆ, ದೊರೆ ಉರುಳ್ದಂದರೆಗೆ.
ಓಂ ನಮೋ ಓಂ ನಮೋ ಓಂ ನಮೋ ಓಂ ನಮೋ.
ಕುವೆಂಪು ಅವರ ಶ್ರೀರಾಮಾಯಣ ದರ್ಶನಂ ಮಹಾಕಾವ್ಯದಿಂದ ಆಯ್ದ ಪದ್ಯಗಳ ವಾಚನಾಭಿನಯ ರಾಮಾಯಣ ರಸಪ್ರಸಂಗಗಳು ಇದುವರೆಗೆ ಕೇಳಿದಿರಿ.
ರಾಮಂಗೆ ಮೊದಲಲ್ತೆ ರಾಮಾಯಣಂ.
ಪ್ರಸ್ತುತಿ ಗಜಾನನ ಯುವಕ ಮಂಡಲ.
ಮುನ್ನಲ್ತೆ ಪಿರಿದಲ್ತೆ ಮೈಯಲ್ತೆ ಮನೆಯಲ್ತೆ ರಾಮಾಯಣಂ.
ನಿರ್ದೇಶನ ಗಣೇಶ್ ಎಂ ಉಡುಪಿ.
ಭಾಗವಹಿಸಿದವರು ಬಿಂದು ರಕ್ಷಿದಿ, ಹರ್ಷ ಶಿವಮೊಗ್ಗ, ಅವಿನಾಶ್ ಕಾಸರಗೋಡ್, ಗಣೇಶ್ ಎಂ ಉಡುಪಿ, ಭಾರ್ಗವ ಹೆಗ್ಗೋಡು, ಅನೂಶ್ ಎ ಶೆಟ್ಟಿ ಹುಣಸೂರು.
ನಿರ್ಮಾಣ ಟಿವಿ ವಿದ್ಯಾಶಂಕರ್.
ರಾಮಾವತಾರ ಕಿಂ ಗುರುತರಂ ತಾನೈಸೆ ರಾಮಾಯಣ ದರ್ಶನಂ, ರಾಮಾಯಣ ದರ್ಶನಂ, ರಾಮಾಯಣ ದರ್ಶನಂ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ.
ಸರ್ಕಾರವು ವಿಶೇಷ ಘಟಕ ಯೋಜನೆಯಡಿ ವಿಶೇಷ ನಿಧಿಯನ್ನು ಸ್ಥಾಪಿಸಿ ಅನುದಾನವನ್ನು ಮಂಜೂರು ಮಾಡಿ ತಮ್ಮ ಪ್ರತಿಭಾ ಪ್ರದರ್ಶನಕ್ಕೆ ಪರಿಶಿಷ್ಟ ವರ್ಗದ ಕಲಾವಿದರು ಮತ್ತು ಸಂಸ್ಥೆಗಳಿಗೆ ಅವಕಾಶಗಳನ್ನು ಮತ್ತು ಆರ್ಥಿಕ ನೆರವನ್ನು ಒದಗಿಸುತ್ತಿದೆ.
ಜನಪರ ಉತ್ಸವಗಳು, ಕನ್ನಡ ಭಾಷೆಯಲ್ಲಿ ಎಂಫಿಲ್ ಮತ್ತು ಪಿಎಚ್ಡಿ ಮಾಡುವ ಪರಿಶಿಷ್ಟ ಪಂಗಡದ ಸಂಶೋಧಕರಿಗೆ ಹಸ್ತಪ್ರತಿ ಮುದ್ರಣಕ್ಕೆ ಧನಸಹಾಯ.
ಕನ್ನಡ ಮತ್ತು ಸಂಸ್ಕೃತಿಯ ಉಳಿಸಿ ಬೆಳೆಸುವ ದಿಶೆಯಲ್ಲಿ ಕಂಕಣಬದ್ಧವಾಗಿದೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ.
ಮತ್ತೆ ಮುಂದಿನ ವಾರ ಇನ್ನಷ್ಟು ರಸಪ್ರಸಂಗಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ. ಇದು akashavani bengaluru ಕೇಂದ್ರದ ಕೊಡುಗೆ.